N S family restaurant, Bengaluru ರಸ್ತೆ, ಚಿನ್ನಸಂದ್ರ ಕೆಳಗಿನ ಗೇಟ್ ಹತ್ತಿರ ನೂತನವಾಗಿ ಪ್ರಾರಂಭವಾಗಿರುವ ನಮ್ಮ ಎನ್ ಎಸ್ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಹೊಸಕೋಟೆ ಶೈಲಿಯಲ್ಲಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೆಳಗ್ಗೆ ಐದು ಗಂಟೆಯಿಂದಲೇ ಹೊಸಕೋಟೆ ಶೈಲಿಯಲ್ಲಿ ದಮ್ ಬಿರಿಯಾನಿ ದೊರೆಯುತ್ತದೆ. ಹಾಗೂ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಮಟನ್ ಹಾಗೂ ಚಿಕನ್ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ nine seven three double nine six nine one four three. ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ ನಡೆದ ಒಂಬತ್ತನೇ ಒಕಿನೋವಾ ಗೋಜುರಾಯ್ ಕರಾಟೆ ಓಪನ್ ಚಾಂಪಿಯನ್ಶಿಪ್ನಲ್ಲಿ ಚಿಂತಾಮಣಿಯ Grand Master seventh dan black V Lokesh ಮತ್ತು fifth dan black belt J ನಟರಾಜ್ರವರ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ವಿವಿಧ ವಿಭಾಗಗಳಲ್ಲಿ ಭಾಗವಹಿಸಿ ವಿಜೇತರಾಗಿ ಚಿಂತಾಮಣಿ ತಾಲೂಕಿಗೆ ಹಾಗೂ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಕುಮಟೆ ವಿಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬಾಲಕರ ವಿಭಾಗದಲ್ಲಿ ಕೆ ಎನ್ ಎಸ್ ಅಕಾಡೆಮಿ ಚಾಣಕ್ಯ ಒಂದನೇ ಬಹುಮಾನ, ಶ್ರೀ ವಾಣಿ ಶಾಲೆಯ ಬದ್ರಿನಾಥ್ ಎರಡನೇ ಬಹುಮಾನ, ಆರ್ ಕೆ ಶಾಲೆಯ ಸಾಯಿ ಹರಿತ್ ಮೂರನೇ ಬಹುಮಾನ ಪಡೆದಿದ್ದಾರೆ. ಹದಿನೈದರಿಂದ ಇಪ್ಪತ್ತು ಕೆ ಜಿ ವಿಭಾಗದಲ್ಲಿ ಕಿಶೋರ್ ಶಾಲೆಯ ಚಿನ್ಮಯ ಒಂದನೇ ಬಹುಮಾನ, ನಳಂದ ಶಾಲೆಯ ಜಯಸುಖ್ ಎರಡನೇ ಬಹುಮಾನ, ಕಿಶೋರ್ ಶಾಲೆಯ ವಿವಾನ್ ಮೂರನೇ ಬಹುಮಾನ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ಟಾಡ್ಲರ್ಸ್ ಮಾಂಟೋಸರಿ ಶಾಲೆಯ ಮನೀಶ್ ಕುಮಾರ್ ಎಂ ಒಂದನೇ ಬಹುಮಾನ, ಡೆಲ್ಲಿ ಪಬ್ಲಿಕ್ ಶಾಲೆಯ ಮೋಕ್ಷಿತಾ ಎಂ ಎರಡನೇ ಬಹುಮಾನ, ಕಿಶೋರ್ ಶಾಲೆಯ ಗೌರವ್ ಮೂರನೇ ಬಹುಮಾನ ಪಡೆದಿದ್ದಾರೆ. ಮೂವತ್ತರಿಂದ ಮೂವತ್ತೈದು ಕೆ ಜಿ ವಿಭಾಗದಲ್ಲಿ ಕಿಶೋರ್ ಶಾಲೆಯ ಲಿಖಿತ್ ಎಸ್ ಗೌಡ ಒಂದನೇ ಬಹುಮಾನ, ಕಿಶೋರ್ ಶಾಲೆಯ ಯಶಸ್ವಿನಿ ಎಂ ಎರಡನೇ ಬಹುಮಾನ ಪಡೆದಿದ್ದಾರೆ. ಮೂವತ್ತೈದರಿಂದ ನಲವತ್ತು ಕೆ ಜಿ ವಿಭಾಗದಲ್ಲಿ ಎಂ ಡಿ ಫೈಜಾನ್ ಒಂದನೇ ಬಹುಮಾನ ಪ್ರಗತಿ ಶಾಲೆ, ವಿದ್ವಾನ್ ನಿರಂಜನ್ ಎರಡನೇ ಬಹುಮಾನ ಪ್ರೀತಿ ಶಾಲೆ. ನಲವತ್ತರಿಂದ ನಲವತ್ತೈದು ಕೆ ಜಿ ವಿಭಾಗದಲ್ಲಿ ಚರಣ್ ಎಂ ಸೂರ್ಯ ಶಾಲೆ ಒಂದನೇ ಬಹುಮಾನ, ಯಶ್ ಎನ್ ಕಿಶೋರ್ ಶಾಲೆ ಎರಡನೇ ಬಹುಮಾನ. ನಲವತ್ತೈದರಿಂದ ಐವತ್ತು ಕೆ ಜಿ ವಿಭಾಗದಲ್ಲಿ ದಿಲೀಪ್ ಎಸ್ ವಿ ಒಂದನೇ ಬಹುಮಾನ ಸೂರ್ಯ ಶಾಲೆ, ವಾಣಿ ಶಾಲೆಯ ರಾಹುಲ್ ಅವರು ಎರಡನೇ ಬಹುಮಾನ ಪಡೆದಿರುತ್ತಾರೆ. ಹದಿನೈದರಿಂದ ಐವತ್ತೈದು ಕೆ ಜಿ ವಿಭಾಗದಲ್ಲಿ ದಿಲೀಪ್ ವಿ ಒಂದನೇ ಬಹುಮಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೊನ್ಸಟ್ಟಳ್ಳಿ. ಹೆಣ್ಣು ಮಕ್ಕಳ ಕ್ಯಾಟಗರಿಯಲ್ಲಿ ಮೂವತ್ತರಿಂದ ಮೂವತ್ತೈದು ಕೆ ಜಿ ವಿಭಾಗದಲ್ಲಿ ನಿಹಾರಿಕಾ ಎ ಎಸ್ ಎನ್ ಆರ್ ಶಾಲೆ ಒಂದನೇ ಬಹುಮಾನ, ರಕ್ಷಿತಾ ಎನ್ ಆರ್ ಶಾಲೆ ಎರಡನೇ ಬಹುಮಾನ ಪಡೆದಿದ್ದಾರೆ. ಬಹುಮಾನಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಹಾಗೂ ಶಿಕ್ಷಕರನ್ನು ಎಲ್ಲ ಮಕ್ಕಳು, ಪೋಷಕರು ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರಾಟೆ ಮಾಸ್ಟರ್ ಮಲ್ಲಿಕಾರ್ಜುನ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.